ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ. ನಾನು ನಿಮ್ಮ ಅಮೂಲ್ಯ.
ವಿಜಯಪುರ ನಗರದಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ 286ನೇ ಜಯಂತ್ಯೋತ್ಸವ ಅಂಗವಾಗಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ವೃತ್ತ ಸಮಿತಿ ಸಂಯೋಗದಲ್ಲಿ ಹಾಗೂ ರಾಷ್ಟ್ರೀಯ ಬಂಜಾರ ಪರಿಷತ್ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಬಾಳು ಚವಾಣ್ ಇವರ ನೇತೃತ್ವದಲ್ಲಿ ದಿನಾಂಕ 23-02-2025ರಂದು ಮೆರವಣಿಗೆ ಹಾಗೂ ಬೃಹತ್ ಸಮಾವೇಶ ನೆರವೇರಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರಪ್ರದೇಶ ಬಂಜಾರ ಸಮಾಜದ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಮಾಜದ ಮಹಾಂತರು, ಸ್ವಾಮೀಜಿಗಳು, ಪರಮ ಪೂಜ್ಯರು, ಮಹಾರಾಜರು ಹಾಗೂ ರಾಜಕೀಯ ಗಣ್ಯಾತಿ ಗಣ್ಯರು, ವಿಜಯಪುರ ಜಿಲ್ಲೆಯ ವ್ಯಾಪ್ತಿಗೆ ಬರುವ ತಾಂಡದ ನಾಯಕ, ಕರ್ಬಾರಿ, ಡಾವ ಮತ್ತು ಉದ್ಯಮಿಗಳು, ಯುವಕ ಮಿತ್ರರು ಭಾಗವಹಿಸುವರು. ಹಾಗೂ ಸಮಾರಂಭದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಬಾಳು ಚವಾಣ್ ಇವರ ನೇತೃತ್ವದಲ್ಲಿ ಪೂಜ್ಯರಾದ ಗೋಪಾಲ್ ಮಹಾರಾಜ, ಚಂದ್ರಶೇಖರ್ ರಾಠೋಡ್, ರಾಜು ಕನ್ಸಾರಿ, ದುಂಡಿರಾಮ್, ಸುರೇಶ್ ಚವಾಣ್, ರಾಜು ನಾಯಕ್, ಶಿವಾ ಜಾಧವ್, ವಿಜಯ್ ಚವಾಣ್, ಲವಾ ಚವಾಣ್, ಅನಿಲ್ ನಾಯಕ್, ಸಂಜಯ್ ಚವಾಣ್, ಸಂಜಯ್ ರಾಠೋಡ್, ಪ್ರಕಾಶ್ ನಾಯಕ್, ಬಾಬು ನಾಯಕ್, ಕಿಶೋರ್ ರಾಠೋಡ್, ಶಾರದಾಬಾಯಿ, ಅರ್ಜುನ್ ಲಮಾನಿ ಮತ್ತು ಅನೇಕ ಸಮಾಜದ ಗುರು ಹಿರಿಯರು ಈ ಐತಿಹಾಸಿಕ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯ ಮೂಲಕ ಸಮಾಜದ ಬಾಂಧವರು ಮಾಹಿತಿ ನೀಡಿದರು.
ಜಗದ್ಗುರು ಬಂಜಾರ ಸಮಾಜದ ಜಗದ್ಗುರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಬೃಹತ್ ಮೆರವಣಿಗೆ ಇಟ್ಕೊಂಡಿದ್ದೀವಿ ಸರ್. ಇಲ್ಲಿ ಸಿದ್ದೇಶ್ವರ ಗುಡಿದಿಂದ ಗಾಂಧಿ ಚೌಕ್ ಮಾರ್ಗ, ರಾಮ ಮಂದಿರ್ ರೋಡ, ಬಂಜಾರ ಸರ್ಕಲ್ವರೆಗೆ ಇಟ್ಕೊಂಡಿದ್ದೀವಿ ಸರ್. ಆ ಮೆರವಣಿಗೆಗೆ Bigg Boss winner Hanamanth Lamani ಹಾಗೂ ನಮ್ಮ ಸಮಾಜದ ಸಂಸ್ಕೃತಿ ಉಳಿಸುವಂಥ ಕೆಲಸ ಮಾಡ್ತಾ ಇದ್ದಾಳೆ ಅಂದ್ರೆ ಯಾರಾದ್ರೂ ಇದ್ರೆ ಅದು ಮಂಗಲಿಬಾಯಿ ಅವರು ಕೂಡ ಬರ್ತಾ ಇದ್ದಾಳೆ. ಅದಕ್ಕೆ ಇವ್ರು ಎಲ್ಲರೂ ಇಬ್ಬರು ಗೆಸ್ಟ್ ಬಂದ ಈ ಬೃಹತ್ ಮೆರವಣಿಗೆ ಹಾಗೂ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಅವರಿಗೆ ಬೃಹತ್ ಇದು ಒಂದು ದೊಡ್ಡ ಪ್ರಮಾಣದಾಗ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಇವರಿಬ್ಬರು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹೇಳಕ್ಕೇನು ಇಷ್ಟಪಡ್ತೀನಿ ಅಂದ್ರೆ, ತಾವು ಎಲ್ಲರೂ ಬಂದ ಈ ಬೃಹತ್ ರ್ಯಾಲಿಗೆ ಮತ್ತು ಇದು ವೇದಿಕೆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕು. ನೀವೆಲ್ಲರೂ ಬಂದು ನಮ್ಮ ಪೂಜ್ಯರು ಬರ್ತಾರ, ಅವರೆಲ್ಲ ಪೂಜ್ಯರದು ಆಶೀರ್ವಾದ ತಗೋಬೇಕಂತೇಳಿ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿ ಮಾಡ್ತೇನೆ ಸರ್.
ಎಷ್ಟನೇ ತಾರೀಕು ಮಾಡ್ತಾ ಇದ್ದಾರೆ ಸರ್?
23-2-2025 ಸರ್, ಬೆಳಿಗ್ಗೆ 10:30ಕ್ಕೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಆಗತ್ತೆ ಸರ್. 4:30ರ ತನಕ ಬಂಜಾರ ಸರ್ಕಲ್ಗೆ ಅಲ್ಲಿ ಮುಕ್ತಾಯ ಆಗುತ್ತೆ ಸರ್. ಅಲ್ಲಿಂದ ಮತ್ತೆ ವೇದಿಕೆ ಕಾರ್ಯಕ್ರಮ 5 ಗಂಟೆಗೆ ಪ್ರಾರಂಭ ಆಗುತ್ತೆ DCC bank ಪಕ್ಕದಲ್ಲಿ ಆವರಣದಲ್ಲಿ ಸರ್.
ಎಷ್ಟು ಜನ ಸೇರ್ತಾ ಇದ್ದಾರೆ ಸರ್?
ಈ ಸರ್ ಸುಮಾರು ಸರ್ ಈಗ ಮೆರವಣಿಗೆಗೆ 30ರಿಂದ 40 ಜನ ಸೇರ್ಬೋದು ಸರ್. ಆದರೆ ಈಗ ನಮಗೆ ಆ ಕಡೆ ಈ ಕಡೆ ಬರೋ ಸುದ್ದಿ ನೋಡ್ಬೇಕಂದ್ರೆ 70-80 ಸಾವಿರ ಜನ ತನಕ ಬರ್ತಾರೆ ಅನ್ನೋದು ನಮಗೊಂದು ವಿಶ್ವಾಸ ಇದೆ ಸರ್. ನೋಡೋಣ ಸರ್, ಈಗ ಎಷ್ಟು ಜನ ಸೇರ್ತಾರೆ ಏನು. ಈಗ ನಮಗಂತೂ ಬಂದಿದ್ದ ಪ್ರಕಾರ ಒಂದು 80,000 ಬರ್ಬೋದು ಅಂತ ಸರ್.
ಇದು ವೇದಿಕೆ ಯಾವಾಗ ಕಾರ್ಯಕ್ರಮ ಇರ್ತದೆ ಸರ್?
ಇದು ವೇದಿಕೆ ಕಾರ್ಯಕ್ರಮ ಸರ್ ರವಿವಾರ ಸಂಜೆಗೆ 5 ಗಂಟೆಗೆ ಇರ್ತದೆ ಸರ್.
5 ಎಷ್ಟು ಗಂಟೆ
5 ಗಂಟೆದಿಂದ 10:30 11 ಗಂಟೆ ತನಕ ಇರ್ತದೆ ಸರ್.
ಬೇರೆ ಧರ್ಮ ಗುರುಗಳು ಏನು?
ಹಾಂ, ಬೇರೆ ಬೇರೆ ಧರ್ಮ ಗುರುಗಳವರು ಅದಾರ ಸರ್. ನಮ್ಮ ಪೂಜ್ಯರು ಕನೇರಿ ಅಪ್ಪಾಜಿಯವರು ಬರ್ತಾರೆ, ಮತ್ತು ನಮ್ಮ ಕೂಡಲ ಸಂಗಮ ಅಜ್ಜಾರು ಬರ್ತಾರೆ, ಆಮೇಲೆ ನಮ್ಮ ಗುನ್ನಾಪುರ ಅಮ್ಮರು ಬರ್ತಾರೆ. ಈಗ ಅನೇಕ ಎಲ್ಲ ಸಮಾಜದವರಿಗೂ ಕೂಡ ನಾವು ಧರ್ಮ ಗುರುಗಳಿಗೆ ನಾವು ಹಾಕ್ಕೊಂಡಿದ್ದೀವಿ ಸರ್, ಆಹ್ವಾನ ಮಾಡಿದ್ದೀವಿ ಸರ್.
ಬಿಜಾಪುರ ಜಿಲ್ಲೆ ಎಲ್ಲ ತಾಂಡಾ ಮುಖಂಡರಿಗೆ ಇದು ವಿಷಯ ಗೊತ್ತಾಗಿದೆ ಸರ್?
ಹಾಂ, ಗೊತ್ತಾಗಿದೆ ಸರ್. ಎಲ್ಲರಿಗೆ ಈ ಆಲ್ರೆಡಿ ಇದನ್ನು ಸುದ್ದಿ ಮುಟ್ಟಿಸುವಂಥ ಕೆಲಸ ನಾವು ಮಾಡಿದ್ದೀವಿ ಸರ್. ಏನು ಮತ್ತು ಆಮೇಲೆ ಪ್ರತಿಯೊಬ್ಬರಿಗಂತೂ ನಾವು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹೇಳಕ್ಕಂತೂ ಆಗಿಲ್ಲ ಸರ್. ಆದರೂ ಏನೇ ಹಿರಿಯರು ಅದಾರ, ತಾಂಡೆ ಮುಖಂಡರ ಇರ್ತಾರೆ, ಅಂಥವ್ರಿಗೆ ನಾವು ಪ್ರತಿಯೊಂದು ತಾಂಡಕ್ಕೆ ಹೇಳುವಂಥದ್ದು ಒಂದು ವ್ಯವಸ್ಥೆ, ಆಟೋ ಒಂದು ಇದಕ್ಕೆ ಬೊಂಗ ಹಚ್ಚಿ ಒಂದು ಕ್ರೋಜರ್, ನಮ್ಮ ಭಜನಾ ಟೀಮ್ ಅದ ಸರ್. ನಮ್ಮ ಸಮಾಜದ ಸಂಸ್ಕೃತಿದ ಒಂದು ಭಜನಾ ಟೀಮ್ ಅದ ಸರ್. ಆ ಸಂಸ್ಕೃತಿ ಟೀಮದಿಂದ ಅವ್ರಿಗೆ ಮುಟ್ಟಿಸುವಂಥ ಕೆಲಸ ನಾವು ಮಾಡೀವಿ ಸರ್.
ಈಗ ಪ್ರಚಾರ ಕಾರ್ಯ ಪ್ರಾರಂಭಿಸಿರಿ ಎಲ್ಲ ತಾಂಡಗಳ ಜಿಲ್ಲೆ.
ಹಾಂ, ಚಾಲು ಆಗ್ಯದ ಸರ್, ಚಾಲು ಆಗ್ಯದ ಸರ್. ತಾಂಡೆ ತಾಂಡೆಗಳಲ್ಲಿ ಹೋಗಿದೆ ಸರ್, ಚಾಲು ಆಗ್ಯದ ಸರ್.
15ನೇ ತಾರೀಕಿನಿಂದ ಚಾಲು ಆಗೈತಿ.
ಎಷ್ಟು ಸ್ಟೇಟ್ಲಿಂದ ಬರ್ತಾ ಇದ್ದಾರೆ?
ಈಗ ಸರ್ ನಮ್ಮ ಕರ್ನಾಟಕ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಬರ್ತಾಯಿದೆ ಸರ್.
ತೆಲಂಗಾಣ ಮಹಾರಾಷ್ಟ್ರಲಿಂದ ಎಷ್ಟು ಜನ ಬರ್ಬೋದು?
ತೆಲಂಗಾಣ ಮಹಾರಾಷ್ಟ್ರದಿಂದ ಒಂದು 100 ಮಂದಿರ ಬರ್ಬೋದು ಸರ್ ಅಲ್ಲಿದ್ದ ಸರ್.
ಎಲ್ಲ ಮುಖಂಡರು.
ಹಾಂ, ಮುಖಂಡರು ಬರ್ತಾರೆ ಸರ್.
ಸೊ ಅದು ಸಂತರು ಮತ್ತು ಮುಖಂಡರು ಬರ್ಬೋದು.
ಆಮೇಲೆ ಮಹಾರಾಷ್ಟ್ರದಿಂದ ಒಂದು 200-300 ಮಂದಿರ ಮಿನಿಮಮ್ ಬರ್ತಾರೆ ಸರ್ ಮಹಾರಾಷ್ಟ್ರದಿಂದ. ಆಮೇಲೆ ಬಿಜಾಪುರ ಎಲ್ಲ ಕಡೆಯಿಂದ ಬರಕ್ಕೆ ರೀತಿ ಅದ ಸರ್.
ತಮ್ಮ ಹೆಸರು ಸರ್?
ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ಯೂತ್ ರಾಜ್ಯಾಧ್ಯಕ್ಷರು ಹಾಗೂ SC Morcha ನಗರ ಮಂಡಲ ಅಧ್ಯಕ್ಷರು.
Thank you.
Okay sir.
ಹೆಚ್ಚಿನ ನಿಮ್ಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸುದ್ದಿ ನಮ್ಮ ಜೊತೆ ವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.